ಆ ಹೆಣ್ಣುಮಗುವಿನ ಆತ್ಮಕ್ಕೆ ಶಾಂತಿ ಸಿಗ್ಬೇಕಷ್ಟೇ ಫೈನಲಿ. ಆದರೆ ಇದಕ್ಕೆ ಅಡ್ಡ ನಿಂತಿರೋದು ಯಾರು? ನ್ಯಾಯ ಸಿಗಬಾರ್ದು ಅಂತ ತಡೀತಿರೋದು ಯಾರು? ಆ ಮಗುವಿನ ಆತ್ಮದ ನೆಮ್ಮದಿ ಹಾಳು ಮಾಡ್ತಿರೋದು ಯಾರು? ಸೌಜನ್ಯ ನ್ಯಾಯ ಕೊಡಿಸ್ತೀವಿ ಅಂತ 12 ವರ್ಷಗಳಿಂದ ಎತ್ತುವಳಿ ಮಾಡಿಕೊಂಡು ಸಂತೋಷ್ ರಾವ್ನ ಕೋಟಿಗಟ್ಟಲೆ ಖರ್ಚು ಮಾಡಿ ಬಿಡಿಸ್ಕೊಂಡು ಬಂದಿದ್ಯಾರು? ಈ ಹೆಣ್ಮಗುವಿಗೆ ನ್ಯಾಯ ಸಿಗ್ಬೇಕಾದ್ರೆ ಕೋಟಿನ ಖರ್ಚೆಲ್ಲ ನಾವೇ ನೋಡ್ಕೋತೀವಿ, ನೀವು ಸುಪ್ರೀಂ ಕೋರ್ಟ್ಗೊಂದು ಅರ್ಜಿ ಹಾಕಿ ಅಂದರೆ ಕುಸುಮಾವತಿಯವರು ತಲೆ ತಿರುಸ್ತಿರೋದು ಯಾಕೆ? ಈ ಸೌಜನ್ಯ ಕೇಸು ಯಾವತ್ತಿಗೂ ಮುಗಿಬಾರ್ದು ಅಂತ ಮುಂದುವರಿಸ್ಕೊಂಡು ಹೋಗ್ತಿರೋದು ಯಾಕೆ? ಮೊಬೈಲಲ್ಲಿ ಸಾಕ್ಷಿ ಇದೆ, ಮೊಬೈಲಲ್ಲಿ ಸಾಕ್ಷಿ ಇದೆ ಅಂತ ಯಾಮಾರಿಸ್ಕೊಂಡು ಅದ್ಯಾರೋ ಸುಜಾತ ಆಂಟಿನ ಕರ್ಕೊಂಡು ಬಂದು, ಆಮೇಲೆ ಬೋರ್ಡೆ ಚಿನ್ನಯ್ಯನ ಕರ್ಕೊಂಡು ಬಂದು, ಈಗ ಮತ್ತೆ ಅದ್ಯಾರೋ ಹೊಸ ಆಂಟಿ ಭೀಮವನ್ನ ಕರ್ಕೊಂಡು ಬಂದು ಸುಳ್ಳುಗಳನ್ನ ಏಳಿಸ್ತಿರೋದು ಯಾಕೆ? ಜನಕ್ಕೆ ಅರ್ಥ ಆಗ್ತಾ ಇದೆ. ನೀವು ಕಾನೂನಿಗೆ ಯಾಮಾರಿಸಿ ಆಟ ಆಡ್ತಾ ಇದ್ದೀವಿ ಅಂತ ಅಂದ್ಕೊಂಡಿರ್ಬೋದೇನೋ. ಯಾರೇನೇ ಆಟ ಆಡಿದ್ರು ಥರ್ಡ್ ಅಂಪೈರ್ ಒಬ್ಬ ಮೇಲೆ ಕುಂತಿದ್ದಾನೆ, ಅವನಿಗೆ ಎತ್ತ ಆಟನ ಯಾವ ಕಡೆ ತಗೊಂಡೋಗ್ಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಹುಷಾರು.